ನಮಸ್ತೆ ವೀಕ್ಷಕರೇ, ನಾನು ಇವತ್ತಿನ ದಿನ ನಿಮಗೆ ಹೊಸ ವಿಷಯದ ಬಗ್ಗೆ ಪರಿಚಯ ಮಾಡ್ಕೊಡಕ್ಕೆ ಹೋಗ್ತಾ ಇದ್ದೀನಿ. ಮೊನ್ನೆ ನಾನು ಶಬರಿಮಲೆಗೆ ಹೋದಾಗ ಶಬರಿಮಲೆಯಲ್ಲಿ ಒಬ್ಬರು ಒಂದು ಗಿಡ ಮಾರ್ತಾ ಇದ್ರು.
ಈ ತರ ಇರತ್ತೆ ಇದು. ನೀರೊಳಗೆ ಹಾಕಿದ್ರೆ ಹಿಂಗಾಗತ್ತಂತೆ. ಎರಡು ಇಟ್ರೆ ಈ ತರ ಆಗತ್ತಂತೆ, ನಾಲ್ಕು ಇಟ್ರೆ ಕ್ರಿಸ್ಮಸ್ ಟ್ರೀ ಬರ ಬೆಳೆಯತ್ತಂತೆ. ನೋಡೋಣ, ನಾನೆರಡು.
ಆ ಗಿಡ ನೋಡಿದ್ರೆ ಈ ತರ ಇದೆ, ಒಣಗ್ಕೊಂಡು ಹೋಗಿದೆ. ಈ ಗಿಡದ ವಿಶೇಷತೆ ಏನು ಅಂದ್ರೆ, ನಾನು ನೀರಿಗೆ ಹಾಕಿ ಒಂದು ದಿವಸ ಅಥವಾ 24 ಅವರ್ ಬಿಟ್ರೆ ಇದು ಮತ್ತೆ ಮರುಜೀವ ಪಡ್ಕೊಳತ್ತಂತೆ. ನಾನು ಈ ಗಿಡದ ಏನು ಅಂತ ರಿಸರ್ಚ್ ಮಾಡ್ತಾ ನೋಡಿದಾಗ ಇದ್ರ ಹೆಸರು ಏನು ಅಂದ್ರೆ ಸಂಜೀವಿನಿ ಬೂತಿ ಅಂತ ಗೊತ್ತಾಯಿತು. ಈ ಸಂಜೀವಿನಿ ಬೂತಿನ ನೀವು ಕೇಳಿರ್ತೀರಾ. ರಾಮಾಯಣದಲ್ಲಿ ಯುದ್ಧ ಆಗ್ಬೇಕಾರೆ ಇಂದ್ರಜಿತ್ತಿನ ವೆಪನ್ನಿಂದ ಲಕ್ಷ್ಮಣ ಮೂರ್ಛೆ ಹೋದಾಗ ಹನುಮಂತ ದ್ರೋಣ ಪರ್ವತದಲ್ಲಿ ಈ ಗಿಡನ ತಗೊಂಬರ್ತಾರೆ, ಈ ಬೆಟ್ಟನೇ ತಗೊಂಬರ್ತಾರೆ. ಆ ಸಂಜೀವಿನಿ ಪರ್ವತದಲ್ಲಿ ಇದ್ದಿದ್ದೇ ಈ ಗಿಡ. ಸೊ ಇದನ್ನ ನಾನು ಇವಾಗ ನೀರಿಗೆ ಹಾಕ್ತಾ ಇದ್ದೀನಿ. 24 ಗಂಟೆ ಬಿಟ್ಟು ಇದು ಯಾವ ಥರ ಆಗತ್ತೆ ಅನ್ನೋದನ್ನ 24 ಗಂಟೆ ಬಿಟ್ಟು ನೋಡೋಣ. ನಾನು ಒಂದು ಗಿಡಕ್ಕೆ 50 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೆ, ನಾಲ್ಕು ಗಿಡಗಳು ತೊಗೊಂಬಂದಿದ್ದೀನಿ. ನಿನ್ನೆ ಸಂಜೀವಿನಿ ಬೂತಿ ಗಿಡನ ಒಣಗಿತ್ತು, ಅದನ್ನ ನೀರೊಳಗೆ ಹಾಕಿಟ್ಟಿದ್ದೆ. ನೋಡಿ, ಇವಾಗೆಲ್ಲ ಗ್ರೀನ್ರಿ ಆಗಿ ಬಂದಿದೆ. ಈ ಸಂಜೀವಿನಿ ಗಿಡದ ಉಪಯೋಗ ಏನು ಅಂದರೆ, ಮೆಡಿಕಲಿ ಪ್ರೂವ್ ಆಗಿರೋದೇನು ಅಂದರೆ, ಇದನ್ನ ಜಾಂಡಿಸು, ಸ್ಟ್ರೋಕು ಮತ್ತು ಸಕ್ಕರೆ ಕಾಯಿಲೆಗಳಿಗೆ ಇದನ್ನ ಔಷಧಿಯಾಗಿ ಉಪಯೋಗಿಸ್ತಾರೆ. ಸೊ ನೀವೇನಾದ್ರು ತೊಗೊಬೇಕು ಅನ್ನೋಂಗಿದ್ರೆ ಆನ್ಲೈನಲ್ಲೂ ಸಿಗ್ತಾ ಹೋಗುತ್ತೆ, ಟ್ರೈ ಮಾಡಿ. ಒಳ್ಳೆ ಗಿಡ ಸಂಜೀವಿನಿ ಬೂತಿ. ನೇಪಾಳದಲ್ಲಿ ಸಿಗೋದ್ರಿಂದ ಇದು ರಾಮಾಯಣದಲ್ಲಿ ಉಲ್ಲೇಖ ಆಗಿರುವ ಹಾಗೂ ಭಾರತದಲ್ಲಿ ಸಿಗುವಂತ ಏಕೈಕ ಔಷಧೀಯ ಸಸ್ಯ ಇದೆ.
ಈ ಗಿಡವನ್ನು ನಾವು ಬೆಳೆಸಬೇಕು ಅಂದರೆ ಒಂದು ಗಾಜಿನ ಲೋಟ ಅಥವಾ ಗಾಜಿನ ಬಾಟ್ಲಿಯಲ್ಲಿ ನೀರನ್ನು ಹಾಕಿ ಈ ಗಿಡದ ಬೇರುಗಳನ್ನು ಅದರಲ್ಲಿ ಅದ್ದಿಟ್ರೆ ಸಾಕು, ಈ ಗಿಡ ಬೆಳೀತಾ ಹೋಗುತ್ತೆ. ವಾರಕ್ಕೊಂದು ಟೈಮ್ನು ನಾವು ನೀರನ್ನ ಚೇಂಜ್ ಮಾಡ್ತಾ ಹೋಗ್ಬೇಕಾಗತ್ತೆ.